ಗಣಗಳು ಲಕ್ಷದ ತೊಂಬತ್ತಾರು ಜಂಗಮರನ್ನು ಸ್ಮರಿಸಿಕೊಂಡು ಈ ಪವಿತ್ರ ಭಾಲ್ಕಿ ಕ್ಷೇತ್ರದ ಪರಮ ಪೂಜ್ಯ ಲಿಂಗೈಕ್ಯ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರನ್ನು ಸ್ಮರಿಸಿಕೊಂಡು ಇವತ್ತಿನ ದಿವಸ ವೀರ ಗೊಲ್ಲಾಳೇಶ್ವರ ಒಂದು ಹುಟ್ಟುಹಬ್ಬ ನಿಮಿತ್ತವಾಗಿ ಹಾಗೂ ಇದೇ ತಿಂಗಳ ಹತ್ತರಂದು ಹೇಮರೆಡ್ಡಿ ಮಲ್ಲಮ್ಮ ತಾಯಿಯವರ ಹುಟ್ಟುಹಬ್ಬ ಕೂಡ ನಾವು ಎರಡೂ ಹುಟ್ಟುಹಬ್ಬವನ್ನ ಗುರು ಬಸವಣ್ಣನವರ ಸರ್ಕಲ್ನಲ್ಲಿ ಅವರ ನೇತೃತ್ವದಲ್ಲಿ ಇದನ್ನು ಆಚರಣೆ ಮಾಡ್ತಾ ಇದ್ದೇವೆ ಬಂಧುಗಳೇ. ಈಗ ಮೊಟ್ಟ ಮೊದಲನೇದಾಗಿ ನಾವು ಗುರು ಬಸವಣ್ಣವರ ಒಂದು ಪುತ್ಥಳಿಗೆ ಮಾಲಾರ್ಪಣೆಯನ್ನ ಶರಣರಾದ ನರಸಿಂಹರಾವ್ ಸಿದ್ದೇಶ್ವರವರು, ಬಸವ ಬ್ಯಾಂಡಿನ ಒಂದು ಮುಖ್ಯಸ್ಥರು ಹಾಗೂ ಶರಣಜೀವಿಗಳು, ಅವರ ಒಂದು ಲಿಂಗಹಸ್ತದಿಂದ ಶರಣರಾದ ಕಮ್ಮಾರ ಸಮಾಜದ ನೀಲ್ಕಂಠ ಚಾಪೆಯವರು ಹಾಗೂ ರಾಮ ಬಾಬು ಅವರು ಅವರ ಒಂದು ಲಿಂಗಹಸ್ತದಿಂದ ಇವತ್ತ ಗುರು ಬಸವಣ್ಣವರ ಪುತ್ಥಳಿಗೆ ಮಾಲಾರ್ಪಣೆ ಆಗ್ತಾ ಇದೆ. ರಮೇಶ್ ಬಾಬು ಅವರು, ರಾಮ್ ಬಾಬು ಅಂದ್ರೆ ನಡೀತದೆ, ರಮೇಶ್ ಬಾಬು, ರಮೇಶ್ ಬಾಬು ಸರ್ ಅವರು ಬಹಳ ಸುಂದರವಾದ ಒಂದು ಬಾಬಾ ಚಿತ್ರಕ್ಕೆ ಮಾಲಾರ್ಪಣೆಯೊಂದಿಗೆ ಇದು ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೀವಿ. ಅವರು ಮಾಲಾರ್ಪಣೆ ಮಾಡಿ ಬರಬೇಕು ಅಂತ ಅವರಲ್ಲಿ ವಿನಂತಿಸ್ಕೊಳ್ತೀವಿ. ಮಲ್ಲಿಕರ್ ಶರಣರೇ, ಶರಣ ವಚನ ಹೇಳಿ ಶಾಂತಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀವಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವಾ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜೈ ಗುರು ಬಸವೇಶ್ವರ ಮಹಾದೇವ.
ಅಣ್ಣ ಈ ಕಡೆ ಬಾ. ನಿನ್ನೆ ಹಿಡಿದು ಫೋನ್ ಹಚ್ಚಲತ್ತೀನಿ ಹತ್ತವಾಗ. ಬಸವಣ್ಣನವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಶರಣರಿಗೆ ಭಕ್ತಿಯ ಶರಣಾರ್ಥಿಗಳು ಸಲ್ಲಿಸಿ ಈಗ ಮೊದಲನೇದಾಗಿ ಗುರು ಬಸವಣ್ಣನವರ ಪೂಜೆಯನ್ನ ನೆರವೇರ್ತದ. ಶರಣಜೀವಿಗಳಾದ ನಮ್ಮ ಲೈಬ್ರರಿಯ ಮುಖ್ಯಸ್ಥರು ಶರಣಜೀವಿಗಳು ಕಲಬುರಗಿಯ ಶರಣರು ನಮ್ಮ ಭಾಲ್ಕಿಗೆ ಬಂದು ಅವರ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರ ಒಂದು ಲಿಂಗಹಸ್ತದಿಂದ ಇವತ್ತಿನ ದಿವಸ ಗುರು ಬಸವಣ್ಣವರ ಪೂಜೆಯನ್ನ ನೆರವೇರಬೇಕು ಅಂತ ಹೇಳಿ ವಿನಂತಿಸ್ಕೊತೀವಿ. ಶರಣರೇ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಜ್ಯೋತಿ ಬಸವೇಶನೆ ನಿಮಗೆ ವಂದನೆ, ಶರಣಾಗತ ರಕ್ಷಕ ಕರುಣಾಕರನೇ. ವಿಶ್ವಜ್ಯೋತಿ ಬಸವೇಶನೆ ನಿಮಗೆ ವಂದನೆ, ಶರಣಾಗತ ರಕ್ಷಕ ಕರುಣಾಕರನೇ.
ಒಳಗೆ ಹೋಗ್ಬೇಕಂತ
ವೈಶಾಖ ಮಾಸದ ಅಕ್ಷಯ ತೃತೀಯಂದು ಬಾಗೇವಾಡಿ ಇಂಗಳೇಶ್ವರದಲ್ಲಿ ಜನಿಸಿ ಬಂದು, ವೈಶಾಖ ಮಾಸದ ಅಕ್ಷಯ ತೃತೀಯಂದು ಬಾಗೇವಾಡಿ ಇಂಗಳೇಶ್ವರದಲ್ಲಿ ಜನಿಸಿ ಬಂದು, ಈದರೆಗೆ ಬೆಳಕಾಗಿ ನೀ ಬಂದೆಯಂದು, ಶರಣರ ಕರುಳಿನ ಆರಾಧ್ಯ ಸಿಂಧು. ಈದರೆಗೆ ಬೆಳಕಾಗಿ ನೀ ಬಂದೆ ಅಂದು, ಶರಣರ ಕರುಳಿನ ಆರಾಧ್ಯ ಸಿಂಧು. ವಿಶ್ವಜ್ಯೋತಿ ಬಸವೇಶನೆ ನಿಮಗೆ ವಂದನೆ, ಶರಣಾಗತ ರಕ್ಷಕ ಕರುಣಾಕರನೇ, ಮಾದಾಂಬೆ ಮಾದರಸರ ಪ್ರೇಮ ಪುತ್ರನೇ, ಸಮತೆಯ ತವನಿಧಿಯ ಅನುಭಾವಿಯೇ.
ಅವ್ರಿಗೆ ಕೊಡ್ರಿ, ಅವ್ರಿಗೆ ಕೊಡ್ರಿ,
ಮಾದಾಂಬೆ ಮಾದರಸರ ಪ್ರೇಮ ಪುತ್ರನೇ, ಸಮತೆಯ ತವನಿಧಿಯ ಅನುಭಾವಿಯೇ. ಕಲ್ಯಾಣದ ಶೂನ್ಯ ಪೀಠ ರಚಿಸಿದ ಗುರುವೇ, ವಚನದ ನವನೀತ ಸಾರ್ವಭೌಮನೇ.
ಅವ್ರಿಗೆ ಹೇಳ್ರಿ ಮತ್ತೆ
ಕಲ್ಯಾಣದ ಶೂನ್ಯ ಪೀಠ ರಚಿಸಿದ ಗುರುವೇ, ವಚನದ ನವನೀತ ಸಾರ್ವಭೌಮನೇ.
ಈ ಕಡೆ ಸ್ವಲ್ಪ ಈ ಕಡೆ ಸ್ವಲ್ಪ ಈ ಕಡೆ ಹೋಗ್ರಿ.
ವಿಶ್ವಜ್ಯೋತಿ ಬಸವೇಶನೇ ನಿಮಗೆ ವಂದನೆ, ಶರಣಾಗತ ರಕ್ಷಕ ಕರುಣಾಕರನೇ.
ಅಲ್ಲೇ ನಿಂದ್ರಿ ಸ್ವಲ್ಪ ಸೇವೆ ಮಾಡ್ತಾರೆ.
ಲಿಂಗವಂತ ಧರ್ಮದ ಧ್ರುವ ತಾರೆಯಾದೆ, ಅರಿವಿನ ಗುರುವಾಗಿ ಇಷ್ಟಲಿಂಗ ಕೊಟ್ಟೆ, ಲಿಂಗವಂತ ಧರ್ಮದ ಧ್ರುವ ತಾರೆಯಾದೆ.
ಇಲ್ಲ ನೋಡ್ರಿ ಸಂತೋಷ ಅವ್ರೆ, ನೋಡ್ರಿ ಬರೀ ವಿಡಿಯೋ ಮಾಡ್ಕೊಳತ್ತೀರಿ. ಕೈ ಜೋಡಿಸ್ಕೊಂಡು ನಿಂದ್ರಿ.
ನಿಮ್ಮ ಕರುಣೆಯಿಂದ ನಮ್ಮ ಜನ್ಮ ಪಾವನ, ನಿಮ್ಮ ನಡೆ ನುಡಿಯೇ ನಮಗೆಲ್ಲ ಸಾಧನ. ನಿಮ್ಮ ಕರುಣೆಯಿಂದ ನಮ್ಮ ಜನ್ಮ ಪಾವನ, ನಿಮ್ಮ ನಡೆ ನುಡಿಯೇ ನಮಗೆಲ್ಲ ಸಾಧನ. ವಿಶ್ವಜ್ಯೋತಿ ಬಸವೇಶನೆ ನಿಮಗೆ ವಂದನೆ, ಶರಣಾಗತ ರಕ್ಷಕ ಕರುಣಾಕರನೇ.
ಸರ್ ಇರ್ಲಿ ಸರ್, ಇಲ್ಲ ಏನ ಇದು ಮಾಡೋದು ಕೈದಾಗೆ ಇರ್ಲಿ.
ವಿಶ್ವಜ್ಯೋತಿ ಬಸವೇಶನೆ ನಿಮಗೆ ವಂದನೆ, ಶರಣಾಗತ ರಕ್ಷಕ ಕರುಣಾಕರನೇ, ಶರಣಾಗತ ರಕ್ಷಕ ಕರುಣಾಕರನೇ. ಜೈ ಗುರು ಬಸವೇಶ್ವರ ಮಹಾದೇವ.
ಗುರು ಬಸವಣ್ಣನವರ ಯಾಕೆ ನಾವು ಮೊದಲು ಗುರು ಬಸವಣ್ಣನವರ ಪೂಜೆಯನ್ನು ಮಾಡಬೇಕು ಅಂತಂದ್ರೆ, ಈ ನಮ್ಮ ಇಡೀ ನಮ್ಮ ಕಲ್ಯಾಣ ನಾಡಿನಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಗುರು ಬಸವಣ್ಣವರು ಅನುಭವ ಮಂಟಪವನ್ನ ಕಟ್ಟಿ ಎಲ್ಲಾ ಶರಣರನ್ನ ಒಗ್ಗೂಡಿಸಿ ಆ ಶರಣರನ್ನ ಇವತ್ತ ರಥಗೂಡಿಸ್ಕೊಂಡು ಹಿಡ್ಕೊಂಡು ರಾಜರವರೆಗೆ ಶರಣನ್ನ ಮಾಡಿದ ಒಂದು ಕೀರ್ತಿ ಗುರು ಬಸವಣ್ಣರು ಸಲ್ತದೆ. ಹಾಗಾಗಿ ಅವರು ನಮಗೆ ಮೊದಲ ಗುರುವಿನ ಪೂಜೆ ಆದ್ಮೇಲೆ ಇವತ್ತಿನ ದಿವಸ ವೀರ ಗೊಲ್ಲಾಳೇಶ್ವರವರು ಅವರ ಒಂದು ಹುಟ್ಟಿದ ಹಬ್ಬ ನಾವು ನಿನ್ನೆ ರವಿವಾರ ಒಂದು ಕಾರ್ಯಕ್ರಮ ಚಿಂತನವನ್ನ ಮಾಡಿದ್ದೀವಿ. ಇವತ್ತಿನ ದಿವಸ ಬಸವೇಶ್ವರ ಸರ್ಕಲ್ ನಲ್ಲಿ ಎಲ್ಲಾ ಶರಣರಿಗೆ ಗೌರವ ನಾವು ಇಲ್ಲಿ ಸಲ್ಲಿಸ್ತಾ ಇದ್ದೀವಲ್ಲ, ಅದೇ ರೀತಿ ಇವತ್ತು ವೀರ ಗೊಲ್ಲಾಳೇಶ್ವರ ಒಂದು ಹುಟ್ಟಹಬ್ಬ ನಿಮಿತ್ತವಾಗಿ ಆ ಬಸವಣ್ಣನವರ ಒಂದು ಸಮ್ಮುಖದಲ್ಲಿ ಅವರ ಒಂದು ಸಂತೋಷ ಇವತ್ತು ಶರಣರನ್ನ ಕಂಡು ಬಹಳ ಸಂತೋಷ ಆಗ್ತಿರ್ಬೇಕು ಅಂತ ಅನಿಸ್ತದೆ ಬಸವಣ್ಣವರಿಗೆ. ಆ ಒಂದು ಶರಣರ ಒಂದು ಸಂತತಿಯವರು, ಶರಣರದ ಆ ಲಿಂಗ ಸರ್ ಲಿಂಗರಾಜ್ ಅವರು, ಲಿಂಗರಾಜ್ ಸರ್ ಅವರು ಅವರ ಕಲಬುರಗಿಯಿಂದ ಇಲ್ಲಿ ನಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇವತ್ತಿನ ದಿವಸ ಅನಾಯಾಸವಾಗಿ ನಮ್ಮ ಈ ಭಾಲ್ಕಿ ನಗರದಲ್ಲಿ ಬಂದಿದ್ದಕ್ಕಾಗಿ ಅವರಿಗೆ ಬಹಳ ತುಂಬಾ ಹೃದಯದಿಂದ ನಾವು ಭಕ್ತಿಯಿಂದ ಬರಮಾಡಿಕೊಂಡು ಈಗ ವೀರ ಗೊಲ್ಲಾಳೇಶ್ವರನ ಆ, ನಮ್ಮ ಶರಣರಾದ ಆ, ಲಕ್ಷ್ಮಣ್ ವಾಡೆ ಸರ್ ಅವರು ಹಾಗೂ ಆ, ಲಿಂಗರಾಜ್ ಸರ್ ಅವರು ಅವರ ಸುಭಾಸ್ತದಿಂದ ಇವತ್ತಿನ ಆ, ಸ- ಪೂಜೆಯನ್ನ ನೆರವೇರಿಸಿಕೊಡ್ಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿಸ್ಕೊಳ್ತೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮಹಾಮಹಿಮ ಗೊಲ್ಲಾಳೇಶ, ನೀನಿತ್ತ ಗೊಲಗೇರಿ ಶಿವನ ಕೈಲಾಸ. ಮಹಾಮಹಿಮ ಗೊಲ್ಲಾಳೇಶ, ನೀನಿತ್ತ ಗೊಲಗೇರಿ ಶಿವನ ಕೈಲಾಸ. ಕೃಪೆ ಮಾಡು ಶರಣ ಧರ್ಮ ಸುಪ್ರಕಾಶ ಈಶಾ, ಕೃಪೆ ಮಾಡು ಶರಣ ಧರ್ಮ ಸುಪ್ರಕಾಶ ಈಶಾ, ಮಹಾಮಹಿಮ ಗೊಲ್ಲಾಳೇಶ. ಗೊಲಗೇರಿ ಅರಳು ಮಲ್ಲಿಗೆ ನೀನಾಗಿ ಅರಳಿ ಬಂದ ಲಿಂಗವಂತ ಧರ್ಮ ಗಂಧ ಬೀರಿ. ಸರ್ವಧರ್ಮದವರಿಂದ ಶಿವನ ಸೇವೆಗೈಸಿ ಶ್ರೀಶಲ್ಯ ಲಿಂಗಕ್ಕೆ ಹೂವಾಗಿ ಮುದದಿ ಮಹಾಮಹಿಮ ಗೊಲ್ಲಾಳೇಶ. ನೀನಿತ್ತ ಗೊಲಗೇರಿ ಶಿವನ ಕೈಲಾಸ, ಕೃಪೆ ಮಾಡು ಶರಣ ಧರ್ಮ ಸುಪ್ರಕಾಶ ಈಶ, ಮಹಾಮಹಿಮ ಗೊಲ್ಲಾಳೇಶ. ಲಿಂಗಕ್ಕಾಗಿ ತಂದೆರುಂಡ ಚೆಂಡಾಡಿದೆ ನೀನು, ಲಿಂಗದಲ್ಲಿ ಶಿವನ ಕಂಡು ಕುಣಿದಾಡಿದೆ ನೀನು. ಲಿಂಗಕ್ಕಾಗಿ ತಂದೆರುಂಡ ಚೆಂಡಾಡಿದೆ ನೀನು, ಲಿಂಗದಲ್ಲಿ ಶಿವನ ಕಂಡು ಕುಣಿದಾಡಿದೆ ನೀನು. ಗೊಲಗೇರಿ ನಂದ ದೀಪ ಆಗಿ ಬೆಳೆದೆ ನೀನು, ಗೊಲಗೇರಿ ನಂದ ದೀಪ ಆಗಿ ಬೆಳೆದೆ ನೀನು. ಕಾಲ ಕಾಲದಲ್ಲಿ ಕರುಣೆ ಬೀರಿ ಪೂರೈಸಿದೆ ನೀನು, ಕಾಲ ಕಾಲದಲ್ಲಿ ಕರುಣೆ ಬೀರಿ ಪೂರೈಸಿದೆ ನೀನು. ಮಹಾಮಹಿಮ ಗೊಲ್ಲಾಳೇಶ, ನೀನಿತ್ತ ಗೊಲಗೇರಿ ಶಿವನ ಕೈಲಾಸ. ಕೃಪೆ ಮಾಡು ಶರಣ ಧರ್ಮ ಸುಪ್ರಕಾಶ ಈಶಾ, ಕೃಪೆ ಮಾಡು ಶರಣ ಧರ್ಮ ಸುಪ್ರಕಾಶ ಈಶಾ, ಮಹಾಮಹಿಮ ಗೊಲ್ಲಾಳೇಶ, ಮಹಾಮಹಿಮ ಗೊಲ್ಲಾಳೇಶ, ಮಹಾಮಹಿಮ ಗೊಲ್ಲಾಳೇಶ. ಶರಣು ಶರಣಾರ್ಥಿ. ಗೊಲ್ಲಾಳೇಶ್ವರ ಪೂಜೆಯನ್ನು ನೆರವೇರಿಸಿಕೊಟ್ಟಿರುವ ಶರಣರಾದ ಲಿಂಗರಾಜ್ ಸರ್ ಅವರಿಗೆ ಹಾಗೂ ಆ, ವಾಡೆ ಸರ್ ಅವರಿಗೆ ತುಂಬ ಹೃದಯದ ಭಕ್ತಿಯ ಶರಣಾರ್ಥಿಗಳು ಸಲ್ಲಿಸ್ತೇನೆ. ಅದೇ ರೀತಿ ಹೇಮರೆಡ್ಡಿ ಮಲ್ಲಮ್ಮ ತಾಯಿಯವರು ಇದೇ ನಮ್ಮ ಪಕ್ಕದ ಆಂಧ್ರದಲ್ಲಿ ಜನಿಸಿದ ಒಂದು ತಾಯಿ ಹತ್ತು ತಾರೀಕಿಗೆ ಅವರ ಒಂದು ಜಯಂತಿಯನ್ನ ಇತ್ತು. ಹಾಗಾಗಿ ಆ ಎರಡೂ ಜಯಂತಿಯನ್ನ ಶರಣರ ಒಂದು ಕೂಡಿ ಬಂದಿದೆ. ಆ ಶರಣ ತಾಯಿಯ ಒಂದು ಪೂಜೆಯನ್ನ ಶರಣರಾದ ನಮ್ಮ ನರಸಿಂಹರಾವನವರು, ಸಿದ್ದೇಶ್ವರ ಶರಣರಾದ ನರಸಿಂಹರಾವನವರ ಅಮೃತಸ್ಥದಿಂದ ಪೂಜೆಯನ್ನ ನೆರವೇರಿಸಿಕೊಡ್ಬೇಕು ಅಂತ ಹೇಳಿ ವಿನಂತಿಸ್ಕೊಳ್ತೇನೆ. ಶ್ರೀ ಗುರು ಬಸವಲಿಂಗಾಯ. ಮಲ್ಲಯ್ಯನ ಲೀಲೆಯ ಮಗಳು ಹೇಮರಡ್ಡಿ ಮಲ್ಲಂಬನೆಂಬ ಹೆಸರು. ಮಲ್ಲಯ್ಯನೊಲಿದ ಮಲ್ಲಯ್ಯನೋ ಸಿರಿಗಿರಿ ಒಡೆಯ ಮಲ್ಲಯ್ಯನೋ. ಮಲ್ಲಮ್ಮನ ಲೀಲೆಯ ಮಗಳು, ಮಲ್ಲಯ್ಯನ ಲೀಲೆಯ ಮಗಳು ಹೇಮರಡ್ಡಿ ಮಲ್ಲಮ್ಮನೆಂಬ ಹೆಸರು. ಗುಣದಲ್ಲಿ ಇಲ್ಲ ಸಾವಕಾಶ ನಿಂದಿರಿ, ಇಲ್ಲೇ ನಿಂದಿರಿ, ಪೂಜೆ ಆಗಸ್ತಾನ ಹಾಡಾಗಸ್ತಾನ ನಿಂದಿರ್ಬೇಕಲ್ಲೇ. ಯಾವ ಹೆಕ್ಕಸರು ಪತಿವ್ರತೆಯಾದಳು ಮಿಗಿಲು. ಹುಚ್ಚಗಂಡ ಬಿ ಭರ್ಮರೆಡ್ಡಿಯ ಹುಚ್ಚು ಹೆಚ್ಚು ಸೇವೆಯ ಮಾಡಿದವಳು, ಸುತ್ತ ಜನರಿಗೆ ತಿಳಿಸಿದವಳು, ಪತಿವ್ರತೆಯಾದಳು ಮಿಗಿಲು. ಮಲ್ಲಮ್ಮ ಒಲಿದ ಮಲ್ಲಯ್ಯನೋ ಸಿರಿಗಿರಿಯ ಒಡೆಯ ಮಲ್ಲಯ್ಯನೋ. ಅತ್ತಿ ಕಾಟ ಕಂಜಲಿಲ್ಲ ಅವಳು, ನೆಗಣಿ ಬಡಿತಕ್ಕೆ ಹೆದರಲಿಲ್ಲದವಳು, ದಾನ ಧರ್ಮ ಎಂದು ಬಿಡಲಿಲ್ಲವಳು, ಪತಿವ್ರತೆಯಾದಳು ಮಿಗಿಲು. ಮಲ್ಲಮ್ಮ ಗೊಲಿದ ಮಲ್ಲಯ್ಯನೋ ಸಿರಿಗಿರಿ ಒಡೆಯ ಮಲ್ಲಯ್ಯನೋ, ಸಿರಿಗಿರಿ ಒಡೆಯ ಮಲ್ಲಯ್ಯನೋ. ಕಾಟಕ್ಕೆ ಕಾಡು ಸೇರಿದವಳು, ಮಲ್ಲಯ್ಯನ ಧ್ಯಾನವ ಮಾಡಿದವಳು. ಕಾಟಕ್ಕೆ ಕಾಡು ಸೇರಿದವಳು, ಮಲ್ಲಯ್ಯನ ಧ್ಯಾನವ ಮಾಡಿದವಳು, ಸದ್ಗುಣದ ಭಜನಿಯ ಮಾಡಿದವಳು, ಪತಿವ್ರತೆಯಾದಳು ಮಿಗಿಲು. ಮಲ್ಲಮ್ಮ ಗೊಲಿದ ಮಲ್ಲಯ್ಯನೋ ಸಿರಿಗಿಯ ಒಡೆಯ ಮಲ್ಲಯ್ಯನೋ. ಮಲ್ಲಯ್ಯನಿಂದ ವರವ ಪಡೆದವಳು, ಗಂಡನ ಸದ್ಗುಣ ಪಡೆದವಳು. ಮಲ್ಲಯ್ಯನಿಂದ ವರವ ಪಡೆದವಳು, ಗಂಡನ ಸದ್ಗುಣ ಪಡೆದವಳು. ಬಡತನ ಎಂದು ಬಾರದಂದಳು, ಪತಿವ್ರತೆಯಾದಳು ಮಿಗಿಲು. ಬಡತನ ಎಂದು ಬಾರದಂದರು, ಪತಿವ್ರತೆಯಾದಳು ಮಿಗಿಲು.
ಮಲ್ಲಮ್ಮ ಒಲಿದ ಮಲ್ಲಯ್ಯನೋ, ಶ್ರೀಗಿರಿಯ ಒಡೆಯ ಮಲ್ಲಯ್ಯನೋ, ಅತ್ತಿನ ಗೆಣಿಯರ ರೋಗ ಹರಿಸಿದಳು, ಅತ್ತಿನ ಗೆಣಿಯರ ರೋಗ ಹರಿದಳು, ಭಾವಮಯ ಮನನ ಭವಿಯ ಬಿಡಿಸಿದಳು, ಭಾವವೇ ಮನನ ಭವಿಯ ಬಿಡಿಸಿದವಳು. ಭಕ್ತಿಯ ಮೇಲೆಂದು ಮಲ್ಲಯ್ಯ ಗಂದಳು, ಭಕ್ತಿಯ ಮೇಲೆಂದು ಮಲ್ಲಯ್ಯ ಗಂದಳು, ಪತಿವ್ರತೆಯಾದಳು ಮಿಗಿಲು. ಮಲ್ಲಮ್ಮ ಒಲಿದ ಮಲ್ಲಯ್ಯನೋ, ಶ್ರೀಗಿರಿಯ ಒಡೆಯ ಮಲ್ಲಯ್ಯನೋ, ಶ್ರೀಗಿರಿಯ ಒಡೆಯ ಮಲ್ಲಯ್ಯನೋ. ಶರಣು ಶರಣಾರ್ಥಿಗಳು. ಹೇಮರೆಡ್ಡಿ ಮಲ್ಲಮ್ಮನವರ ಪೂಜೆಯನ್ನು ನೆರವೇರಿಸಿಕೊಟ್ಟಿರುವ ಶರಣ ಜೀವಿಗಳು ನರಸಿಂಹರಾವ್ನವರಿಗೆ ಭಕ್ತಿಯ ಶರಣಾರ್ಥಿಗಳು. ಈಗ ಸೆಟಸ್ಥಲ ಧ್ವಜಾರೋಹಣವನ್ನ ನೆರವೇರ್ತದೆ. ಈ ಸೆಟಸ್ಥಲ ಧ್ವಜಾರೋಹಣವನ್ನ ನಮ್ಮ ಜೆ ಸಿ ಬಿರಾದರ್ ಸರ್ ಅವರು, ಜೆ ಎಸ್ ಬಿರಾದರ್ ಸರ್ ಅವರ ಅಮೃತ ಹಸ್ತದಿಂದ ಇವತ್ತಿನ ಧ್ವಜಾರೋಹಣ ನೆರವೇರಿಕೊಡ್ಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿಸ್ಕೊಳ್ತೇನೆ. ಧ್ವಜಗೀತೆಯನ್ನ ಶರಣರಾದ ಮಲ್ಲಿಕಾರ್ಜುನ ಶರಣರು ಹೇಳಿಕೊಡ್ಬೇಕು ಅಂತ ವಿನಂತಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ಲರೂ ಕೈ ಜೋಡಿಸಿ, ಭಕ್ತಿ ಶ್ರದ್ಧೆಯಿಂದ ಕೈ ಜೋಡಿಸಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಗುರು ಬಸವ ಜೈ ಗುರು ಬಸವೇಶ್ವರ ಮಹಾದೇವ್. ಹೇ ಶರಣ ಬಂಧುಗಳೇ,
ಶರಣ ಬಂಧುಗಳೇ,
ಬಸವ ಧ್ವಜವು ಹಾರುತ್ತಿದೆ,
ಬಸವ ಧ್ವಜವು ಹಾರುತ್ತಿದೆ,
ಶಾಂತಿ ಧ್ವನಿ ಮೊಳಗುತ್ತಿದೆ.
ಶಾಂತಿ ಧ್ವನಿ ಮೊಳಗುತ್ತಿದೆ.
ಬನ್ನಿ ಬನ್ನಿ ಬನ್ನಿರೆಲ್ಲ,
ಬನ್ನಿ ಬನ್ನಿ ಬನ್ನಿರೆಲ್ಲ,
ಭೇದ ಭಾವ ತೊಡೆದೀಗ,
ಭೇದ ಭಾವ ತೊಡೆದೀಗ,
ಭೇದ ಭಾವ ತೊಡೆದೀಗ,
ಭೇದ ಭಾವ ತೊಡೆದೀಗ,
ಜಾತೀಯತೆಯ ತಿಮಿರ ತೊಡೆದು,
ಜಾತೀಯತೆಯ ತಿಮಿರ ತೊಡೆದು,
ಧಾರ್ಮಿಕತೆಯ ತತ್ವ ಹಿಡಿದು,
ಧಾರ್ಮಿಕತೆಯ ತತ್ವ ಹಿಡಿದು,
ಬಸವ ಪತಾಕೆಯ
ಬಸವ ಪತಾಕೆಯ
ತತ್ವದೊಡನೆ ಮೆರೆಸುತ್ತ,
ತತ್ವದೊಡನೆ ಮೆರೆಸುತ್ತ,
ಧರ್ಮವೆಮದು ಸದ್ಧರ್ಮ,
ಧರ್ಮ ಎಂಬುದು ಸದ್ಧರ್ಮ,
ಧರ್ಮವೆಮದು ಮಾನವ ಧರ್ಮ,
ಧರ್ಮ ಎಂಬುದು ಮಾನವ ಧರ್ಮ,
ಧರ್ಮವೆಮದು ರಾಷ್ಟ್ರ ಧರ್ಮ,
ಧರ್ಮ ಎಂಬುದು ರಾಷ್ಟ್ರ ಧರ್ಮ,
ಧರ್ಮವೆಮದು ವಿಶ್ವ ಧರ್ಮ,
ಧರ್ಮ ಎಂಬುದು ವಿಶ್ವ ಧರ್ಮ,
ಧರ್ಮವೆಮದು ವಿಶ್ವ ಧರ್ಮ.
ಧರ್ಮ ಎಂಬುದು ವಿಶ್ವ ಧರ್ಮ.
ಹೇ ಶರಣ ಬಂಧುಗಳೇ,
ಹೇ ಶರಣ ಬಂಧುಗಳೇ,
ಬಸವಾದಿ ಪ್ರಮಥರ
ಬಸವಾದಿ ಪ್ರಮಥರ
ದಿವ್ಯ ಪರಂಪರೆಯವರು,
ದಿವ್ಯ ಪರಂಪರೆಯವರು,
ಮನುಕುಲದ ಸ್ವಾತಂತ್ರ್ಯಕ್ಕೆ
ಮನುಕುಲದ
ದುಡಿವೆವೆಂಬ ಛಲದವರು,
ಎಂಬ ಛಲದವರು,
ಎಮ್ಮ ಬಾಳ ಕಣಕಣವು
ನಮ್ಮ ಬಾಳ ಕಣಕಣವು
ಬಸವ ಪಾದ ಕರ್ಪಣ,
ಬಸವ ಪಾದ ಕರ್ಪಣ,
ಎಮ್ಮ ಚೆನ್ನ ತನು ಮನವು
ಎಮ್ಮ ಚನ್ನ ತನು ಮನವು
ನಾಡಹಿತಕ್ಕೆ ತರ್ಪಣ,
ನಾಡ ಹಿತಕ್ಕೆ ತರ್ಪಣ,
ನಾಡಹಿತಕ್ಕೆ ತರ್ಪಣ.
ನಾಡ ಹಿತಕ್ಕೆ ತರ್ಪಣ.
ಹೇ ಶರಣ ಬಂಧುಗಳೇ,
ಹೇ ಶರಣ ಬಂಧುಗಳೇ,
ಜಾತಿ ಮತ ಪಂಥಗಳ
ಜಾತಿ ಮತ ಪಂಥಗಳ
ಕೀಳು ಭಾವ ಅಳಿಸುವ,
ಕೀಳು ಭಾವ ಅಳಿಸುವ,
ಭಿನ್ನ ಭೇದ ಮರೆತು ಬಾಳುವ,
ಭಿನ್ನ ಭೇದ ಮರೆಸುವ,
ಪ್ರೇಮ ಭಾವ ಬೆಳೆಸುವ,
ಪ್ರೇಮ ಭಾವ ಬೆಳೆಸುವ,
ಶಾಂತಿ ಸ್ನೇಹ ಪ್ರೇಮ ಸಮತೆ
ಶಾಂತಿ ಸ್ನೇಹ ಪ್ರೇಮ ಸಮತೆ
ಅಂಗವಿಸಿ ಬಾಳುವ,
ಅಂಗವಿಸಿ ಬಾಳುವ,
ಬಸವ ಧರ್ಮ ಪ್ರಣತೆಯುರಿಗೆ
ಬಸವ ಧರ್ಮ ಪ್ರಣತೆಯವರಿಗೆ
ಬಾಳ ತೈಲವೆರೆಯುವ,
ಬಾಳ ತೈಲ ಎರೆಯುವ,
ಬಸವ ಧರ್ಮ ಪ್ರಣತೆಯುರಿಗೆ
ಬಸವ ಧರ್ಮ ಪ್ರಣತೆಯವರಿಗೆ
ಬಾಳ ತೈಲವೆರೆಯುವ,
ಬಾಳ ತೈಲ ಎರೆಯುವ,
ಬಾಳ ತೈಲವೆರೆಯುವ.
ಬಾಳ ತೈಲ ಎರೆಯುವ.
ಹೇ ಶರಣ ಬಂಧುಗಳೇ,
ಶರಣ ಬಂಧುಗಳೇ,
ಬಸವ ಧ್ವಜವು ಹಾರುತ್ತಿದೆ,
ಬಸವ ಧ್ವಜವು ಹಾರುತ್ತಿದೆ,
ಶಾಂತಿ ಧ್ವನಿ ಮೊಳಗುತ್ತಿದೆ.
ಶಾಂತಿ ಧ್ವನಿ ಮೊಳಗುತ್ತಿದೆ.
ಬನ್ನಿ ಬನ್ನಿ ಬನ್ನಿರೆಲ್ಲ
ಬನ್ನಿ ಬನ್ನಿ ಬನ್ನಿರೆಲ್ಲ
ಭೇದ ಭಾವ ತೊಡೆದೀಗ,
ಭೇದ ಭಾವ ತೊಡೆದೀಗ,
ಭೇದ ಭಾವ ತೊಡೆದೀಗ.
ಭೇದ ಭಾವ ತೊಡೆದೀಗ.
ಹೇ ಶರಣ ಬಂಧುಗಳೇ,
ಹೇ ಶರಣ ಬಂಧುಗಳೇ,
ಹೇ ಶರಣ ಬಂಧುಗಳೇ,
ಹೇ ಶರಣ ಬಂಧುಗಳೇ,
ಹೇ ಶರಣ ಬಂಧುಗಳೇ.
ಹೇ ಶರಣ ಬಂಧುಗಳೇ.
ಬಸವ ಧರ್ಮದ ಷಟ್ಸೂತ್ರಗಳ ಘೋಷಣೆ. ನಮ್ಮ ಧರ್ಮಗುರು ವಿಶ್ವಗುರು ಮಂತ್ರಪುರುಷ ಬಸವಣ್ಣನವರು.
ನಮ್ಮ ಧರ್ಮಗುರು ವಿಶ್ವಗುರು ಮಂತ್ರಪುರುಷ ಬಸವಣ್ಣನವರು.
ನಮ್ಮ ಧರ್ಮ ಸಂಹಿತೆ ಸಮಾನತೆ ಸಾರುವ ವಚನ ಸಾಹಿತ್ಯ.
ನಮ್ಮ ಧರ್ಮ ಸಂಹಿತೆ ಸಮಾನತೆ ಸಾರುವ ವಚನ ಸಾಹಿತ್ಯ.
ನಮ್ಮ ಧರ್ಮ ಲಾಂಛನ ಸೃಷ್ಟಿಕರ್ತ ಲಿಂಗ ದೇವನ ಕುರುವಾದ
ನಮ್ಮ ಧರ್ಮ ಲಾಂಛನ ಸೃಷ್ಟಿಕರ್ತ ಲಿಂಗದೇವನ ಗುರುವಾದ ಇಷ್ಟಲಿಂಗ.
ಇಷ್ಟಲಿಂಗ. ನಮ್ಮ ಧರ್ಮಕ್ಷೇತ್ರ ಗುರು ಬಸವಣ್ಣನವರ ಐಕ್ಯ ಕ್ಷೇತ್ರ
ನಮ್ಮ ಧರ್ಮಕ್ಷೇತ್ರ ಗುರು ಬಸವಣ್ಣನವರ ಐಕ್ಯ ಕ್ಷೇತ್ರ ಕೂಡಲ ಸಂಗಮ ಶರಣಭೂಮಿ ಬಸವ ಕಲ್ಯಾಣ
ಕೂಡಲ ಸಂಗಮ ಶರಣಭೂಮಿ ಬಸವ ಕಲ್ಯಾಣ ತ್ಯಾಗಭೂಮಿ ಸುಕ್ಷೇತ್ರಗಳಿವೆ.
ತ್ಯಾಗಭೂಮಿ ಸುಕ್ಷೇತ್ರಗಳು.
ನಮ್ಮ ಧರ್ಮ ಧ್ವಜ ಇಷ್ಟಲಿಂಗ ಷಟ್ಕೋನ ಸಹಿತ
ನಮ್ಮ ಧರ್ಮಧ್ವಜ ಇಷ್ಟಲಿಂಗ ಷಟ್ಕೋನ ಸಹಿತ ಗುರು ಬಸವ ಧ್ವಜ.
ಗುರು ಬಸವ ಧ್ವಜ. ನಮ್ಮ ಧರ್ಮದ ಧ್ಯೇಯ ಜಾತಿ ವರ್ಣ ವರ್ಗರಹಿತ
ನಮ್ಮ ಧರ್ಮದ ಧ್ಯೇಯ ಜಾತಿ ವರ್ಣ ವರ್ಗರಹಿತ
ಧರ್ಮ ಸಹಿತ ಕಲ್ಯಾಣ ರಾಜ್ಯ ನಿರ್ಮಾಣ.
ಶರಣ ಸಮಾಜ ನಿರ್ಮಾಣ. ಜಯ ಬಸವರಾಜ ಭಕ್ತ ಜನ ಸುರಭೋಜ, ಜಯತು ಮಹಾಕಾರಣಿಕ ಲಿಂಗ ದೇವನ ಘನ ತೇಜ, ಜಯತು ಕರುಣಾ ಸಿಂಧು ಭಜಕ ಜನ ಬಂಧು, ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ, ರಕ್ಷಿಸು ಶ್ರೀ ಗುರು ಬಸವ, ರಕ್ಷಿಸು ಶ್ರೀ ಗುರು ಬಸವ. ಜೈ ಗುರು ಬಸವೇಶ್ವರ ಮಹಾದೇವ್. ವಿಶ್ವಗುರು ಮಂತ್ರಪುರುಷ ಬಸವಣ್ಣನವರಿಗೆ, ವಿಶ್ವಗುರು ಮಂತ್ರಪುರುಷ ಬಸವಣ್ಣನವರಿಗೆ, ಬಸವ ಶರಣ ಕುರುಬ ಗೊಲ್ಲಾಳೇಶ್ವರರಿಗೆ, ಬಸವ ಶರಣ ಕುರುಬ ಗೊಲ್ಲಾಳೇಶ್ವರರಿಗೆ, ತಾಯಿ ಹೇಮರೆಡ್ಡಿ ಮಲ್ಲಮ್ಮನವರಿಗೆ, ತಾಯಿ ಹೇಮರೆಡ್ಡಿ ಮಲ್ಲಮ್ಮನವರಿಗೆ ಶರಣು ಶರಣ.
ಇಲ್ಲಿಯವರೆಗೆ ಶಟಸ್ಥಲ ಧ್ವಜಾರೋಹಣವನ್ನ ನೆರವೇರಿಸಿಕೊಟ್ಟಿರುವ ಶರಣಜೀವಿಗಳಾದ ಜಯರಾಜ್ ಬಿರಾದರ್ ಸರ್ ಅವರಿಗೂ ಹಾಗೂ ಧ್ವಜಗೀತೆಯನ್ನ ನಡೆಸಿಕೊಟ್ಟಿರುವ ಮಲ್ಲಿಕಾರ್ಜುನ ಶರಣರಿಗೂ ಈ ವೇದಿಕೆ ಪರವಾಗಿ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸ್ತೇನೆ. ಈಗ ಒಂದು ಐದು ನಿಮಿಷ ಅವ್ರ ಬಗ್ಗೆ ಚಿಂತನೆ ಮಾಡೋಣ. ಒಂದು ಐದು ನಿಮಿಷ ಶರಣ ಮಲ್ಲಿಕಾರ್ಜುನ ಅಣ್ಣವರು ಹೇಳ್ತೀರಿ ಅಣ್ಣ? ಅದಕ್ಕೆ ಬರೀ ಪೂಜೆ ಮಾಡಿ ಹೋದ್ರೆ ಸಾಲಂದ ಅಷ್ಟೇ. ಅದಕ್ಕಾಗಿ ಒಂದು ಐದು ನಿಮಿಷ ಒಂದು ಚಿಂತನವನ್ನ ಮಾಡಿ ಹೋಗ್ಬೇಕು, ಅವರ ನೆನವನ್ನ ನಾವು ನೆನೆಸ್ಕೋಬೇಕು ಅಂತ. ಸರ್ ಸರ್ ಇರೋಣ ಸರ್, ಕುಮಾರ್ ಸರ್ ಅವರು ಸರ್ ಎರಡು ನಿಮಿಷ ಮಾತಾಡ್ತೀನಿ ಅವ್ರು. ಅಣ್ಣ ತೆಗೀರಿ ಬಿಡ, ತೆಗೀರಿ ತೆಗೀರಿ ತೆಗೀರಿ. ಶ್ರದ್ಧೆಯಿಂದ ನಾವು ನೀವೆಲ್ಲ ಪೂಜೆಯನ್ನ ಧ್ವಜೆಯನ್ನ ಕಾರ್ಯಕ್ರಮವನ್ನ ನೆರವೇರಿಸಿದ್ವಿ. ಈಗ ಶರಣರಾದ ಕುರುಬ ಗೊಲ್ಲಾಳೇಶ್ವರ ಬಗ್ಗೆ ಈಗಾಗಲೇ ನಾವು ಮೊನ್ನೆ ಹೋದ ರವಿವಾರ ಒಳ್ಳೆ ಒಂದು ಕಾರ್ಯಕ್ರಮವನ್ನ ನಮ್ಮ ಭೀಮರಾವ್ ಗಿರಿಯವರ ಮಹಾಮನೆಯಲ್ಲಿ ಆ ಕಾರ್ಯಕ್ರಮವನ್ನ ನೆರವೇರಿಸಿ ಅವ್ರ ಬಗ್ಗೆ ಚಿಂತನವನ್ನ ನಾವು ಮಾಡಿದೀವಿ. ಆದ್ರೂ ಒಂದು ಎರಡು ನಿಮಿಷ ಸಾಂಕೇತಿಕವಾಗಿ ಕುರುಬ ಗೊಲ್ಲಾಳೇಶ್ವರವರು ಅವರು ಹನ್ನೆರಡನೇ ಶತಮಾನದ ಬಸವಾದಿ ಶರಣರ ಒಂದು ಸಮಕಾಲೀನವರು. ಹಾಗಾಗಿ ಗೊಲ್ಲಾಳೇಶ್ವರ ಜೀವನ ಒಂದು ಸಂದೇಶ ಏನಿತ್ತು ಅಂತಂದ್ರೆ, ಅವರ ಮನೆತನ ಕುರಿಯನ್ನ ಕಾಯುವುದು ಬಹಳ ಭಕ್ತಿ ಶ್ರದ್ಧೆಯಿಂದ ಅವರ ತಂದೆ ತಾಯಿಗಳು ಸುಮಾರು ಲಕ್ಷಗಟ್ಟಲೆ ಕುರಿ ಅಂತ ಹೇಳ್ತಾರೆ ಅವರು. ಲಕ್ಷಗಟ್ಟಲೆ ಕುರಿಯನ್ನ ಇವತ್ತಿನ ದಿವಸ ಅವರ ಕಾಯ್ದು ಇವತ್ತ ಇವತ್ತು ಮರಾಠಿದಾಗ ಅಂತಾರ ಧನಾಚ ಘರ್ ಅಂತಾರ ಅವ್ರು. ಧನಾಚ ಘರ ತಂತಂದೆ ಧನ ಬರಂಗಿಲ್ರಿ. ಧನಾಚ ಘರ್ ಅಂದ್ರ ಧನ ಇದ್ದಿದ್ದು ಮನಿ ಅಂತ. ಧನ ಘರ್ ಅಂತ ಧನ ಘರ್ ಅಂದ್ರ ಧನಾಚ ಘರ್ ಅಂದ್ರ ಸಂಪತ್ತಿನ ಮನೆ ಅಂತ. ಅಂತ ಒಂದು ಸಂಪತ್ತಿನ ಮನೆ ಬರಬೇಕು, ಸಂಪತ್ತಿನ ಮನೆ ಆಗ್ಬೇಕು ಅಂತಂದ್ರೆ ಗುರು ಬಸವಣ್ಣವರು ಕೊಟ್ಟಿರ್ತಕ್ಕಂಥ ಕಾಯಕಕ್ಕೆ ಬಹಳ ನಿಷ್ಠೆ ಶ್ರದ್ಧೆಯಿಂದ ದುಡಿದು ಅವರು ದುಡ್ದಂಗ ಇಡೀ ಕುರುಬ ಸಮಾಜದವರು ಇವತ್ತು ಕುರಿ ಕಾಯೋರು ಆಡ್ ಕಾಯೋರು ಎಷ್ಟು ದುಡಿತಾರಂದ್ರೆ, ಎಷ್ಟು ಜನ ಬೈದರು ಅವರು ಬೈಯಕ್ಕೆ ಮೈ ಎಲ್ಲ ಬೈ ಬೈದು ಬೈದು ಬೈದ್ರು ಸಹಿತ ಯಾವ ಬೈಗಳನ್ನ ಅವರು ಇದು ಮಾಡಲ್ದೆ ಆ ಕುರಿಗಳು ಸಹಿತ ಅಷ್ಟೇ ಸತಾಸ್ತವ್ರಿ ಅವ್ರಿಗೆ.
ಅಷ್ಟು ಎಲ್ಲ ಕಷ್ಟವನ್ನ ಸಹಿಸಿಕೊಂಡು ಈ ಕುರಿ ಮತ್ತು ಆಡನ್ನ ಕಾಯ್ದು ಅವರ ಸಂಪತ್ತನ್ನ ಹೆಚ್ಚಿಸ್ಕೊಳ್ತಾರೆ. ಇವತ್ತಿನ ದಿನಮಾನದಲ್ಲಿ ಇವತ್ತಿಗೂ ನಾವು ಏನಂತೀವಿ ಅಂದ್ರ, ಯಾವ್ದಾರ ಕಾರ್ಯಕ್ರಮ ಮಾಡೋ ಹೊತ್ತಿಗೆ ಏ ಬ್ಯಾಡ್ರಿ, ಕುರುಬರ ಮನ್ಯಾಗ ಲಕ್ಷ್ಮಿ ಇರ್ತದ, ಅವ್ರ ಕೈಲಿಂದ ಮಾಡಿಸ್ರಿ ಅಂತಾರ ಬಹಳ ಜನ. ಬಹಳ ಜನ ಕುರುಬರ ಬಗ್ಗೆ ಬಹಳ ಜನ ಏನಂತಾರಂದ್ರೆ, ಕುರುಬರ ಮನೆ ಎಂತ ಬ್ರಾಹ್ಮಣ ಯಾವ್ಯಾಕಿರಲ್ಲ, ಏ ಕುರುಬರ ಚೆಕ್ ಧನಾಚೆ ಘರ ಧನಾಚಿ ಲಕ್ಷ್ಮಿ ಪೈಲೆ ಬೋಲ್ವಾ त्यांच्या हाताना लागू द्या काम होते. ಆದ್ರೆ ಬಂಧುಗಳ, ಇದನ್ನ ಶರಣರು ಚಾಚು ತಪ್ಪದೆ ಬಸವ ತತ್ವವನ್ನ ಪಾಲನೆ ಮಾಡಿದವರು ವೀರ ಗೊಲ್ಲಾಳೇಶ್ವರು. ಅಂತ ಒಂದು ಗೊಲ್ಲಾಳೇಶ್ವರಿಗೆ ಇದು ಹೇಗೆ ದೇವರ ಒಲಿಮೆ ಆಗ್ತದ ಅಂತಂದ್ರೆ, ಅವರ ಹೊಲದಲ್ಲಿ ಆಡನ್ನ ಕುರಿಯನ್ನ ಕಾಯುವಾಗ, ಈಗ ಹೇಗೆ ನಮಗೆ ಬಸವ ಕಲ್ಯಾಣಕ್ಕೆ ಹೋಗ್ತೀವಿ, ಅನುಭವ ಮಂಟಪಕ್ಕೆ ಪಾದಯಾತ್ರೆ ಮಾಡ್ಕೊಂತ ಹೇಗೆ ಜನ ಹೋಗ್ತಾರೆ ನೋಡ್ರಿ, ಆಗ ಶ್ರೀಶೈಲಕ್ಕೆ ಹೋಗುವ ದಾರಿಯಲ್ಲಿ ಅವರ ಹೊಲ ಇತ್ತು. ಶರಣ ಸಂಪೂರ್ಣ ಸಂಕುಲ ಏನ್ ಮಾಡ್ತಿದ್ರು ಅಂದ್ರೆ, ಎಲ್ಲ ಸ್ವಾಮಿಗಳು ಸಂಕುಲ ಎಲ್ಲ ತೆಗೆದುಕೊಂಡು ಶ್ರೀಶೈಲಕ್ಕೆ ಪಾದಯಾತ್ರೆ ಹೋಗ್ತಿದ್ರು. ಆ ಪಾದಯಾತ್ರೆ ಹೋಗುವಾಗ ಈ ಹುಡುಗ, ಸಣ್ಣ ಹುಡುಗ, ಬಾಲಕ, ಹದಿನೈದು ಹದಿನೆಂಟು ವರ್ಷದ ಬಾಲಕ, ಇವನ್ ಮನಸ್ಸು ಏನಾಗ್ತಂದ್ರೆ, ನಾನು ಇವ್ ಎಲ್ಲಿಗೆ ನಡೆದಾರ ಕೇಳ್ಬೇಕು ಅಂತ ಒಂದು ಕುತೂಹಲ ಹುಟ್ಟತದ ಮನಸ್ಸಿನಾಗ ಸರ್. ನೀವು ಎಲ್ಲಿಗೆ ನಡೆದ್ರಿ ಅಂತ ಕೇಳಿದಾಗ ಕೆಲವು ಮಂದಿ ಅಂತಾರೆ, ಏ ನೀ ಏನ್ ಮಾಡ್ತೀವಿ ಕುರಿ ಹೋಗ ಬಾಜಿಗೆ ಅಂತ ತರಿಸ್ತಾರೆ ಕೆಲವೊಬ್ರು. ಏನು ಏನು ಮಾತಾಡ್ತೀನಿ ನಿಂಗೆ ಅಂತ ತಿಳಿತದ ಹೋಗು ಅಂತಾರೆ. ಆದ್ರೆ ಒಬ್ಬ ಸ್ವಾಮಿ, ಅದ ನಂದೇ ಸ್ವಾಮಿ ಅಂತ ಒಬ್ಬ ಹಿಂದೆ ನಮ್ಮ Shantayya Swami ಇದ್ದಂಗ ಕುಂಟ್ಕೋತ ಕುಂಟ್ಕೋತ ಹಿಂದೆ ಬರ್ತಾ ಇದ್ರು. ಬರೋ ಹೊತ್ತಿಗೆ ಈ ಸ್ವಾಮಿಗರ ಕೇಳ್ಬೇಕು ಅಂತ ತಿಳ್ಕೊಂಡು ಆ ಗೊಲ್ಲ ವೀರ ಗೊಲ್ಲಾಳೇಶ್ ಏನಂತಾರ, ಆದ್ರ ಸ್ವಾಮಿ ಸ್ವಾಮಿ ನೀವು ಎಲ್ಲಿಗೆ ನಡೆದ್ರಿ, ಯಾಕೆ ನಡೆದ್ರಿ, ಏನದ ಅಂದ್ರೆ, ನಾನು ಸಿರಿಸೆಲ್ಲಕ್ಕೆ ನಡೆದಿದ್ದೀವಪ್ಪ, ನಾನು ಸ್ಯಾಟ್ ಹೇಳ್ತೇನೆ, ಸ್ವಲ್ಪ ಸ್ವಲ್ಪ ಹೇಳ್ತೇನೆ. ಸಿರಿಸೆಲ್ಲಕ್ಕೆ ನಡೆದಿದ್ದೀವಿ, ಅಲ್ಲಿ ಇಷ್ಟು ಲಿಂಗ ಅದ, ದೇವರು ಒಂದು ಸ್ಥಾಪನೆ ಮಾಡಿದ್ದು, ಆಗೊತ್ತು ಮಹಾದೇವ ಪಾರ್ವತಿಯವರು ಸ್ಥಾಪನೆ ಮಾಡಿದ್ದದ, ಆ ದೇವರು ಸ್ಥಾಪನೆ ಮಾಡಿದ್ದು ಲಿಂಗ ಅದ, ಅದನ್ನ ಪೂಜೆ ಪ್ರತಿ ವರ್ಷ ನಾವು ಅಲ್ಲಿ ಪಾದಯಾತ್ರೆ ಮಾಡ್ತೀವಿ, ಅಲ್ಲಿ ಹೋಗಿ ಏನೋ ದರ್ಶನ ಮಾಡ್ಕೊಂಡ್ ಬರ್ತೀವಿ ಅಂದ್ರೆ, ಲಿಂಗ ಅಂದ್ರೆ ಏನ್ರಿ, ಲಿಂಗ ಅಂದ್ರೆ ಏನಂತ ಕುತೂಹಲ ಹುಟ್ಟುತ್ತದ ಅವ್ನಿಗೆ. ಲಿಂಗ ಅಂದ್ರೆ ಹಿಂಗ್ ಕೊರಳ ಲಿಂಗ, ಕೈಯಲ್ಲಿ ಲಿಂಗ ಇರ್ತದ, ಕೊರಳ ಕಟ್ಕೋಬೇಕು, ಅದು ಪೂಜೆ ಮಾಡ್ಬೇಕು, ಇದು ಗುರು ಬಸವಣ್ಣವ್ರು ಕಲಿಸಿದ್ದು ಒಂದು ಪದ್ಧತಿ ಪ್ರಕಾರ ನಾವು ಮಾಡ್ತೀವಿ ಅಂತ ಅಂದಾಗ, ನನಗೂ ಲಿಂಗ ಬೇಕ್ರಿ, ನನಗೂ ಲಿಂಗ ಬೇಕು ಅಂತಂದ್ರೆ, ನೀನ್ ಲಿಂಗ ಬೇಕಾದ್ರೆ ಲಿಂಗ ಹಂಗೆ ಸಿಗಲ್ಲಪ್ಪ, ಲಿಂಗಕ್ಕೆ ಹಣ ಬೇಕು, ಲಿಂಗಕ್ಕೆ ದುಡ್ಡು ಬೇಕು, ಆ ಲಿಂಗಕ್ಕೆ ಸ್ವಲ್ಪ ದುಡ್ಡು ಬೇಕು ಅಂದಾಗ ಅವ್ರು ಏನ್ ಮಾಡ್ತಂದ್ರ, ಬೆಳೆ ಬಂಗಾರ ನಾಣ್ಯ ಇತ್ತು ರೀ ಮನ್ಯಾಗ ಹುಟ್ಟಲ್ಲಿ ನಾನು ನಾಲ್ಕು ಬಂಗಾರ ನಾಣ್ಯ ತಂದು ಸ್ವಾಮಿ.